ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಿರೋದು. ನೀವು ನೋಡ್ತಾ ಇದ್ದೀರಾ Samrat Anil Happy Times YouTube channel. ಸ್ನೇಹಿತರೆ, ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡ್ತಾ ಇರಿ, ಇನ್ಫಾರ್ಮೇಷನ್ನ ತಿಳ್ಕೊತಾ ಇರಿ KSRTC ಬಗ್ಗೆ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ವಿಷಯದ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಷಯ, ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ತುಂಬ ಅಭ್ಯರ್ಥಿಗಳು ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ಕೇಳ್ತಿರುವಂಥ ಒಂದೇ ಒಂದು ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಸರ್ ಸೆಕೆಂಡ್ ಲಿಸ್ಟ್ ಯಾವಾಗ ಬಿಡ್ತಾರೆ ಸರ್? ಸರ್ ಸೆಕೆಂಡ್ ಲಿಸ್ಟ ಯಾವಾಗ ಬಿಡ್ತಾರೆ ಮತ್ತು ಯಾವ ಥರ ಬಿಡ್ತಾರೆ ಅನ್ನೋದನ್ನ ತುಂಬ ಜನ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರನೇ ಇವತ್ತಿನ ವಿಡಿಯೋನ ಮಾಡ್ತೀನಿ. ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ ಸ್ನೇಹಿತರೆ, ಏನೂ ಅರ್ಥ ಆಗಲ್ಲ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಇನ್ನೂ ಯಾರ್ಯಾರು ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನನ್ನ ವಿಡಿಯೋ ನೋಡಿ, ಅರ್ಥ ಆಯ್ತಾ? ಸೆಕೆಂಡ್ ಲಿಸ್ಟ್ನ ಯಾವ ಥರ ಬಿಡ್ತಾರೆ ಅಂತ ಹೇಳಿದ್ರೆ ಸ್ನೇಹಿತರೆ, ಯಾರ್ಯಾರಿಗೆ ಈಕ್ವಲ್ ಟು ಮಾರ್ಕ್ಸ್ ಹೋಗಿದೆ. ಈಗ SC ಕ್ಯಾಟಗರಿಗೆ 43 ನಿಂತಿದೆ, 43 ಹಿಡಿದು ಯಾರ್ಯಾರ್ದು ಹೋಗಿದೆ ಅಂತರ್ಗೆ, ಆಮೇಲೆ 42.5 ಹೊಡೆದರ್ಗೆ ಸಿಗ್ಬೋದು ಚಾನ್ಸಸ್ಸು, ಅಥವಾ 42 ಹೊಡೆದರ್ಗೆ. ಅದನ್ನು ಕೂಡ ಯಾವ ಥರ ಅನ್ನೋದನ್ನು ಕೂಡ ನಿಮಗೆ ಅರ್ಥ ಮಾಡಿಸ್ತೀನಿ, ಅರ್ಥ ಆಯ್ತಾ? 2A ಕ್ಯಾಟಗರಿಗೆ 44ಕ್ಕೆ ನಿಂತಿದೆ ಜನರಲ್ಲು, 2A ಜನರಲ್ಲು. 44 ಹೊಡೆದು ಯಾರ್ಯಾರ್ದು ಕೈ ಬಿಟ್ಟು ಹೋಗಿದೆ, 43.5 ಹೊಡೆದವ್ರಿಗೆ ಯಾವ ಥರ ಚಾನ್ಸ್ ಸಿಗುತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಓಕೆನಾ ಸ್ನೇಹಿತರೆ? ಸ್ನೇಹಿತರೆ, ಇವಾಗ SC ಕ್ಯಾಟಗರಿಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. SC ಕ್ಯಾಟಗರಿಗೆ 43ಕ್ಕೆ ನಿಂತಿದೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. SC ಕ್ಯಾಟಗರಿಗೆ 43ಕ್ಕೆ ನಿಂತಿದೆ. ಲಾಸ್ಟು SC ಕ್ಯಾಸ್ಟ್ಗೆ ಎಷ್ಟು ರಿಸರ್ವೇಷನ್ನು 300 ಪೋಸ್ಟು ಅಂತ ಇಟ್ಕೊಳ್ಳೋಣ. ಆ 300 ಪೋಸ್ಟಲ್ಲಿ ಲಾಸ್ಟ್ ಕ್ಯಾಂಡಿಡೇಟ್ ಡೇಟ್ ಆಫ್ ಬರ್ತ್ನ ಇಟ್ಟಿದ್ದಾರೆ. ಲಾಸ್ಟ್ ಅಭ್ಯರ್ಥಿಯವನು 300ರಲ್ಲಿ ಕಡಿಮೆ ಮಾರ್ಕ್ಸ್ ಹೊಡೆದು 43ರನ್ನ ತಗೊಂಡು ಅದು last candidate date of birth. ಇದು ನಿಮ್ಮ ಗಮನದಲ್ಲಿರಲಿ. ಈಗ 43 ನಿಲ್ಲಿಸಿದ್ದಾರೆ. ಸೆಕೆಂಡ್ ಲಿಸ್ಟ್ ಯಾವ ಥರ ಬಿಡ್ತಾರೆ ಅಂತ ಹೇಳಿದ್ರೆ ಸ್ನೇಹಿತರೆ, ಈಗ ಎಷ್ಟು ಜನ SC ಅವರು ಆಬ್ಸೆಂಟ್ ಆಯ್ತಾರೆ, ಇದು ಎಲ್ಲ ಕ್ಯಾಟಗರಿಗೂ ಅನ್ವಯವಾಗುತ್ತೆ. ನಾನು SC category ಮಾತ್ರ ಉದಾಹರಣೆ ತಗೊಂಡು ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ಎಲ್ಲ ಕ್ಯಾಟಗರಿಗೂ ಸೇಮೇ ಇರುತ್ತೆ, ಅರ್ಥ ಆಯ್ತಾ? ಈಗ SC ಕ್ಯಾಟಗರಿಗೆ 43 ನಿಲ್ಲಿಸಿದ್ದಾರೆ, 86 ಎಳೆದಿದ್ದಾರೆ ಸ್ನೇಹಿತರೆ, 86. ಇನ್ ಕೇಸು ಇದು SC ಕ್ಯಾಟಗರಿಲಿ ಎಷ್ಟು ಜನ ಆಬ್ಸೆಂಟ್ ಆಯ್ತಾರೆ ಅದನ್ನು ನೋಡ್ಕೋತಾನೆ ಮೊದಲು. ಇವಾಗ ಏನಾದರೂ ಒಂದು ಮಾರ್ಕ್ಸ ಕಡಿಮೆ ನಿಲ್ಲಿಸಿದ್ರೆ, ಈಗ SCಗೆ 43ಕ್ಕೆ ನಿಂತಿದೆ, 42ಕ್ಕೆ ನಿಲ್ಲಿಸಿದ್ರೆ, ಅರ್ಥ ಮಾಡ್ಕೊಳ್ಳಿ, 42ಕ್ಕೆ ನಿಲ್ಲಿಸಿದ್ರೆ 43 ಹೊಡೆದಿರ್ತೀರಲ್ಲ ಈಕ್ವಲ್, ಅವರೆಲ್ಲ ಸೆಲೆಕ್ಷನ್ ಆಗಿರ್ತೀರಾ, ನೀವೆಲ್ಲ ಸೆಲೆಕ್ಷನ್ ಆಗಿರ್ತೀರಾ. 42.5 ಯಾರ್ಯಾರು ಹೊಡೆದಿರ್ತೀರಾ ನೀವೆಲ್ಲ ಸೆಲೆಕ್ಷನ್ ಆಗಿರ್ತೀರಾ. 42ಕ್ಕೆ ನಿಲ್ಸಿದ್ರೆ 42.5 ಹೊಡೆದರೆಲ್ಲ ಸೆಲೆಕ್ಷನ್ ಆಗಿರ್ತೀರಾ. 43 ಹೊಡೆದು ಡೇಟ್ ಆಫ್ ಬರ್ತಲ್ಲಿ ಹೋಗಿರ್ತೀರಾ, ಅವರೆಲ್ಲ ಸೆಲೆಕ್ಷನ್ ಆಗಿರ್ತೀರಾ. ನಿಮಗೆಲ್ಲ ಅರ್ಥ ಆಯ್ತಾ?
ಅರ್ಥ ಆಯ್ತಾ ನಿಮಗೆಲ್ಲ? 42ಕ್ಕೆ ಒಂದು ಮಾರ್ಕ್ಸ್ ಏನಾದರೂ SC ಕ್ಯಾಟಗರಿಗೆ ಡೌನ್ ಮಾಡಿದ್ರೆ 43 ಹೊಡೆದು ಡೇಟ್ ಆಫ್ ಬರ್ತಲ್ಲಿ ಯಾರ್ಯಾರು ಹೋಗಿರ್ತೀರ ಅವರೆಲ್ಲ ಸೆಲೆಕ್ಷನ್ ಆಗಿರ್ತೀರಾ. 42.5 ಹೊಡೆದರೆಲ್ಲ ಸೆಲೆಕ್ಷನ್ ಆಗಿರ್ತೀರಾ. 42 ಹೊಡೆದರ್ಗೆ ಏನಾದ್ರು 42 ನಿಲ್ಲಿಸ್ಬಿಟ್ಟು ಡೇಟ್ ಆಫ್ ಬರ್ತು 86ಗೆ ನಿಲ್ಲಿಸ್ಬಿಡ್ತಾ ಮತ್ತೆ 86ಗೆ ಬಂದ ಅಂತ ಅನ್ಕೊಳ್ಳೋಣ. 42 ನಿಲ್ಲಿಸ್ಬಿಟ್ಟು ಕೊನೆ ಡೇಟ್ ಆಫ್ ಬರ್ತು 86, ಕೊನೆ ಅಭ್ಯರ್ಥಿ ಡೇಟ್ ಆಫ್ ಬರ್ತು 86ಗೆ ನಿಲ್ಲಿಸ್ಬಿಟ್ರೆ 87, 88, 89, 90, 91, 92, 93, 94, 95 ಇವ್ರು ಯಾರು ಕೂಡ ಸೆಲೆಕ್ಷನ್ ಆಗಲ್ಲ 42ಕ್ಕೆ ನಿಲ್ಲಿಸಿದ್ರೆ. ಅರ್ಥ ಆಯ್ತಾ ನಿಮಗೆ ಇವಾಗ? ಅದೇ ಬರೀ ಅರ್ಧ ಮಾರ್ಕ್ಸ್ ಡೌನ್ ಮಾಡ್ದ ಅಂತ ಅನ್ಕೊಳ್ಳೋಣ ನಾವು. SC ಕ್ಯಾಟಗರಿಗೆ ಅರ್ಧ ಮಾರ್ಕ್ಸ್ ಡೌನ್ ಮಾಡ್ದ ಅಂತ ಅನ್ಕೊಳ್ಳೋಣ. 42.5ಗೆ ನಿಲ್ಲಿಸ್ಬಿಟ್ಟ. ನಂದು 42.5 ಕರೆಕ್ಟಾಗಿ ಹೇಳ್ತೀನಿ, ಪಬ್ಲಿಕ್ ಆದರೂ ಸಿಕ್ಕಿಲ್ಲ. ನನ್ನ ಮಾರ್ಕ್ಸು 42.5ನೇ, ನನ್ನ ಮಾರ್ಕ್ಸು ಇದ್ದಿತ್ತು 42.5ನೇ. ಈಗ SC ಕ್ಯಾಟಗರಿಗೆ 43ಕ್ಕೆ ನಿಲ್ಲಿಸಿದ್ದೇನೆ. 42.5 ನಿಲ್ಲಿಸ್ಬಿಟ್ಟು ಏನಾದರೂ 88 ಗಂಟೆ ಎಳೆದ್ಬಿಟ್ರೆ ನಂದು 90 ಡೇಟ್ ಆಫ್ ಬರ್ತು. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, 1990 ಡೇಟ್ ಆಫ್ ಬರ್ತು. 88 ನಿಲ್ಲಿಸಿದ್ರೆ 42.5 ಎಳೆದ್ಬಿಟ್ಟು ನಂದು ಸೆಲೆಕ್ಷನ್ ಆಗಲ್ಲ. ಅದೇ ಅವನು 42 ನಿಲ್ಲಿಸಿದ್ರೆ ನಾನು ಸೆಲೆಕ್ಷನ್ ಆಯ್ತೀನಿ. ಅರ್ಥ ಆಯ್ತಾ ನಿಮಗೆ? ನನಗೇನು ಬೇಜಾರಿಲ್ಲ ಸೆಲೆಕ್ಷನ್ ಆಯ್ತಾ, ಇದು ಸೆಲೆಕ್ಷನ್ ಆಗಿಲ್ಲ ಅಂತ ನನಗೇನು ಬೇಜಾರಿಲ್ಲ. ನೀವೇನಂದ್ರೂ ಪರವಾಗಿಲ್ಲ, ಸ್ವಲ್ಪ ಬೇಜಾರಾಯಿತು ಅಷ್ಟೇ. ಆದರೂ ನಾನು ನನ್ನ ದುಡಿಮೆ ನಾನು ಮಾಡ್ತಾಯಿದ್ದೀನಿ. ನನಗೆ ಇನ್ಕಮ್, ನನಗೆ ಸೋರ್ಸಸ್ ನನಗೆ ಚೆನ್ನಾಗಿದೆ. ಒಂದು ಜಾಬ್ ಬೇಕಾಗಿತ್ತು, ಸೆಲೆಕ್ಷನ್ ಆಗಿಲ್ಲ, ಅದ್ರ ಬಗ್ಗೆ ನಾನು ಕನ್ಸಲ್ಟ್ ಬಿಟ್ಟೆ. ಬಟ್ ಸೆಕೆಂಡ್ ಲಿಸ್ಟ್ನ ಯಾವ ಥರ ಆಯ್ಕೆ ಮಾಡ್ತಾರೆ ಅನ್ನೋದನ್ನ ನಿಮಗೆ ಅರ್ಥ ಮಾಡಿಸ್ತಾ ಇದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊಂಡ್ರೆ ನೀವೆಲ್ಲ. 42ಕ್ಕೆ ನಿಲ್ಲಿಸ್ಬಿಟ್ಟು ಏನಾದರೂ 42ಕ್ಕೆ ನಿಲ್ಲಿಸಿದ್ರೆ 42.5 43 ಈಕ್ವಲ್ ಇದ್ದರೆ ಎಲ್ಲ ಸೆಲೆಕ್ಷನ್ ಆಯ್ತೀರಾ. 42ಕ್ಕೆ ನಿಲ್ಲಿಸಿದ್ರೆ 80 ಒಂದು ಡೇಟ್ ಆಫ್ ಬರ್ತ್ ನಿಲ್ಲಿಸಿದ್ರೆ, ಕೊನೆ ಅಭ್ಯರ್ಥಿ ಡೇಟ್ ಆಫ್ ಬರ್ತ್ ನಿಲ್ಲಿಸಿದ್ರೆ ಆ ಡೇಟ್ ಆಫ್ ಬರ್ತಿಂದ ಈಚೆಗೆ ಯಾರು ಇರ್ತೀರಾ ಅವ್ರು ಯಾರು ಕೂಡ ಸೆಲೆಕ್ಷನ್ ಆಗಲ್ಲ. ಇದೇ ರೀತಿ ಪ್ರತಿಯೊಂದು ಕ್ಯಾಟಗರಿಗೂ ಬರೋಂಥದ್ದು, ಇದೇ ರೀತಿ ಪ್ರತಿಯೊಂದು ಕ್ಯಾಟಗರಿಗೂ ಬರೋಂಥದ್ದು. ಈಗ 2A ಕ್ಯಾಟಗರಿಗೆ 44 ನಿಲ್ಲಿಸಿದ್ದಾನೆ ಸ್ನೇಹಿತರೆ. ಈಗ ಅವನೇನಾದರೂ ಅರ್ಧ ಮಾರ್ಕ್ಸ್ ಡೌನ್ ಆದರೆ 44 ಯಾರ್ಯಾರು ಹೊಡೆದಿದ್ರೆ ಎಲ್ಲರೂ ಸೆಲೆಕ್ಷನ್ ಆಗಲೇಬೇಕು. ಅದು ಕೊನೆಯ ಅಭ್ಯರ್ಥಿ ಡೇಟ್ ಆಫ್ ಬರ್ತು, 44ನ ಕೊನೆಯ ಅಭ್ಯರ್ಥಿ ಡೇಟ್ ಆಫ್ ಬರ್ತ್ ಅದು. ಅರ್ಥ ಆಯ್ತಾ? ನೀವು ಜಾಸ್ತಿ ಹೊಡೆದಿದ್ರೆ ಸೆಲೆಕ್ಷನ್ ಆಗಿವ್ರಿ, 44.5 ಹೊಡೆದಿದ್ರೆ ಖಂಡಿತ ಪ್ರತಿಯೊಬ್ಬರು ಸೆಲೆಕ್ಷನ್ ಆಗಿವ್ರಿ. ಡೇಟ್ ಆಫ್ ಬರ್ತು ಇಲ್ಲಿ ಮ್ಯಾಟ್ರ್ ಅಲ್ಲ, ಮಾರ್ಕ್ಸೇ ಮ್ಯಾಟ್ರ್ ಇಲ್ಲಿ, ಮಾರ್ಕ್ಸೇ ವೆರಿ ಇಂಪಾರ್ಟೆಂಟ್. ಅರ್ಥ ಆಯ್ತಾ ನಿಮಗೆಲ್ಲ? ಹಾಗಾಗಿ ಈಗ 2A ಕ್ಯಾಟಗರಿಗೆ ಏನಾದರೂ 44 ನಿಂತಿದೆ, 43.5 ನಿಲ್ಲಿಸಿದ್ರೆ 43.5 ನಿಲ್ಲಿಸ್ಬಿಟ್ಟು ಕೊನೆಯ ಅಭ್ಯರ್ಥಿ ಈಗ 89ಗೆ ಕೊನೆಯ ಅಭ್ಯರ್ಥಿ ತಂದ್ಬಿಟ್ಟ, 43.5 ನಿಲ್ಲಿಸ್ಬಿಟ್ಟು 89ಗೆ ಒಳಗಡೆ ಯಾರೇ ಇರ್ತೀರಾ, 80, 88, 80 ಅವರೆಲ್ಲ ಸೆಲೆಕ್ಷನ್ ಆಗ್ಬಿಡ್ತೀರಾ. ಅಂದರೆ ಈಚೆಗಿರೋರು 90, 91, 92 ಅವ್ರು ಯಾರು ಕೂಡ ಸೆಲೆಕ್ಷನ್ ಆಗಲ್ಲ. ಅದೇ ಅವ್ನು 43ಕ್ಕೆ ಬಂದರೆ 42, 43.5, 44 ಎಲ್ಲರೂ ಕೂಡ ಸೆಲೆಕ್ಷನ್ ಆಗ್ಬಿಡ್ತೀರಾ ನೀವು 2A ಕ್ಯಾಟಗರಿಯವರು. ನಿಮಗೆಲ್ಲ ಅರ್ಥ, ಪ್ರತಿಯೊಂದು ಕ್ಯಾಟಗರಿಗೂ ಹಾಗೇನೆ. ಹಾಗಾಗಿ ನಿಮ್ಮ ನಿಮ್ಮ ಕ್ಯಾಟಗರಿಲಿ ಎಷ್ಟು ಜನ ಆಬ್ಸೆಂಟ್ ಆಯ್ತಾರೆ ಅದ್ರ ಮೇಲೆ ಅರ್ಧ ಮಾರ್ಕ್ಸು ಒಂದು ಮಾರ್ಕ್ಸು ಡೌನ್ ಆಗೋಂಥದ್ದು. ಅರ್ಥ ಆಯ್ತಾ? ಇದೇ ವಾಸ್ತವ, ಇದೇ ವಾಸ್ತವ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸಂಭವನೀಯ ಆಯ್ಕೆ ಪಟ್ಟಿ, KSRTC ಸಂಭವನೀಯ ಆಯ್ಕೆ ಪಟ್ಟಿಯ ನೀವು ನೋಡ್ತಾ ಇದ್ದೀರಾ. ಸ್ನೇಹಿತರೆ, ಸೆಕೆಂಡ್ ಲಿಸ್ಟ ಯಾವ ಥರ ಆಯ್ಕೆ ಮಾಡ್ತಾನೆ ಅಂತ ಹೇಳಿದ್ರೆ ನೋಡಿ, ಇವಾಗ ಏನು 2000 ಜನ ಆಯ್ಕೆ ಆಗಿದ್ದಾರೋ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಇವಾಗ ಏನು 2000 ಜನ ಆಯ್ಕೆ ಆಗಿದ್ದಾರೋ ಅವರು ಏನಾದರೂ ಆಬ್ಸೆಂಟ್ ಆದರೆ ಮಾತ್ರ ಸೆಕೆಂಡ್ ಪಟ್ಟಿ ಬರುವಂಥದ್ದು. ಇದು ನಿಮ್ಮ ಗಮನದಲ್ಲಿರಲಿ, ಅರ್ಥ ಆಯ್ತಾ ಸ್ನೇಹಿತರೆ? ಇವಾಗ ಏನು 2000 ಜನ ಆಯ್ಕೆ ಆಗಿದ್ದಾರೋ ಅವರೇನಾದರೂ ಆಬ್ಸೆಂಟ್ ಆದರೆ ಮಾತ್ರ ಎರಡನೇ ಲಿಸ್ಟು ಪಟ್ಟಿ ಬರುವಂಥದ್ದು. ಈ ಎರಡನೇ ಪಟ್ಟಿನ ಯಾವ ಥರ ಮಾಡ್ತಾನೆ ಅಂತ ಹೇಳಿದ್ರೆ ಸ್ನೇಹಿತರೆ ನೋಡಿ, ಈಗ ನೋಡಿ, ಪರಿಶಿಷ್ಟ ಜಾತಿಗೆ 43ಕ್ಕೆ ನಿಂತಿದೆ, ಪರಿಶಿಷ್ಟ ಪಂಗಡಕ್ಕೆ 44ಕ್ಕೆ ನಿಂತಿದೆ, ಪ್ರವರ್ಗ 1ಕ್ಕೆ 44ಕ್ಕೆ ನಿಂತಿದೆ ಸ್ನೇಹಿತರೆ, 2Aಗೆ 44ಕ್ಕೆ ನಿಂತಿದೆ. ಇವಾಗ ನಾವು ಪರಿಶಿಷ್ಟ ಜಾತಿನ ಒಂದು ಉದಾಹರಣೆ ತಗೊಂಡು ನಿಮಗೆ ಕರೆಕ್ಟಾಗಿ ಅರ್ಥ ಮಾಡಿಸ್ತಾ ಇದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಇವಾಗ ಪರಿಶಿಷ್ಟ ಜಾತಿಗೆ 43ಕ್ಕೆ ನಿಂತಿದೆ, ಪರಿಶಿಷ್ಟ ಜಾತಿಗೆ 43ಕ್ಕೆ ನಿಂತಿದೆ ಸ್ನೇಹಿತರೆ. ಕೊನೆಯ ಅಭ್ಯರ್ಥಿ 1986, ಅರ್ಥ ಆಯ್ತಾ? 4ನೇ ತಾರೀಕು 12ನೇ ತಿಂಗಳು 1986 ತನಕ ಕೊನೆಯ ಅಭ್ಯರ್ಥಿ ನಿಂತಿದೆ. ಇವಾಗ ಸ್ನೇಹಿತರೆ 43 ಹೊಡೆದಿರೋ ಅಭ್ಯರ್ಥಿಗಳು 86ರಿಂದ ಇದು 12ನೇ ತಾರೀಕು 12ನೇ ತಿಂಗಳು 4 5ನೇ ತಾರೀಕು ಬಂದರೂ ಕೂಡ 86ನೇ ಸೆಲೆಕ್ಷನ್ ಆಗಿಲ್ಲ. 86, 87, 88, 89, 90, 91, 92, 93, 94, 95, 96 ಈ ಡೇಟ್ ಆಫ್ ಬರ್ತರು ಕೂಡ 43 ಹೊಡೆದ್ರೆ ಸೆಲೆಕ್ಷನ್ ಆಗಿಲ್ಲ. ಆದರೆ 43.5 ಹೊಡೆದ್ರೆ 95 ಇದ್ದು ಡೇಟ್ ಆಫ್ ಬರ್ತ್ ಇದ್ದು ಕೂಡ 43.5 ಹೊಡೆದ್ರೆ ಸೆಲೆಕ್ಷನ್ ಆಗವ್ರೆ. ಅಂದರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪ ಅಂತ ಹೇಳಿದ್ರೆ ಸ್ನೇಹಿತರೆ, ಈ same matter is only marks, not a date of birth. Only equal ಇದ್ದರೆ ಮಾತ್ರ ಡೇಟ್ ಆಫ್ ಬರ್ತ್ ಕನ್ಸಿಡರ್ ಮಾಡ್ತಾರೆ. ಇದು ಕೊನೆಯ ಅಭ್ಯರ್ಥಿಯ ಕೊನೆಯ ಡೇಟ್ ಆಫ್ ಬರ್ತ್, ಅರ್ಥ ಆಯ್ತಾ? ಈಗ ಸೆಕೆಂಡ್ ಲಿಸ್ಟ್ ಯಾವ ಥರ ಆಯ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ ಸ್ನೇಹಿತರೆ, ನೀಗೇನಾದರೂ SC category 42.5ಗೆ ಬಂದರೆ 43 ಹೊಡೆದವರೆಲ್ಲ ಸೆಲೆಕ್ಷನ್ ಆಯ್ತಾರೆ. ಇದು ಡೇಟ್ ಆಫ್ ಬರ್ತ್ ಮ್ಯಾಟ್ರ್ ಆಗಲ್ಲ, ಅರ್ಥ ಆಯ್ತಾ ನಿಮಗೆ? ಡೇಟ್ ಆಫ್ ಬರ್ತ್ ಯಾವುದೇ ಕಾರಣಕ್ಕೂ ಮ್ಯಾಟ್ರ್ ಆಗಲ್ಲ. ಅವನೇನಾದರೂ ಇನ್ ಕೇಸ್ ಅರ್ಧ ಮಾರ್ಕ್ಸ್ ಕಡಿಮೆ ಬಂದರೆ 43.5, 43 ಯಾರ್ಯಾರು ಹೊಡೆದಿದ್ದೀರಾ ಸ್ನೇಹಿತರೆ ಎಲ್ಲರೂ ಸೆಲೆಕ್ಷನ್ ಆಯ್ತೀರಾ, ಪ್ರತಿಯೊಬ್ಬರು ಸೆಲೆಕ್ಷನ್ ಆಯ್ತೀರಾ. ಈಗ ಕೇಳ್ತಾ ಇದ್ದೀರಲ್ಲ ಯೂಟ್ಯೂಬಲ್ಲಿ ಕಮೆಂಟ್ಸಲ್ಲಿ, ಸರ್ 43 ಹೊಡೆದಿದ್ದೀನಿ ಸೆಕೆಂಡ್ ಲಿಸ್ಟಲ್ಲಿ ಆಗ್ಬೋದಾ, SC category date of birth ಮೇಲೆ ಹೋಗ್ಬಿಟ್ಟಿದೆ ಅಂತವ. 42.5ಗೆ ನಿಲ್ಸಿದ್ರೆ ಖಂಡಿತ ಪ್ರತಿಯೊಬ್ಬರು ಸೆಲೆಕ್ಷನ್ ಆಯ್ತೀರಾ, ಅರ್ಥ ಆಯ್ತಾ? 42.5ಗೆ ನಿಲ್ಲಿಸ್ಬಿಟ್ಟು ಇನ್ ಕೇಸು 86 87 in case date of birth ನಿಲ್ಲಿಸಿದ್ರೆ, ಇನ್ ಕೇಸ್ ಏನಾದರೂ 87 ಡೇಟ್ ಆಫ್ ಬರ್ತ್ ನಿಲ್ಲಿಸಿದ್ರೆ 88 89 ಇವ್ರು ಯಾರು ಸೆಲೆಕ್ಷನ್ ಆಗಲ್ಲ. ಈಕ್ವಲ್ ಮಾರ್ಕ್ಸ್ ಇರ್ತದಲ್ಲ ನಿಮ್ಮದು, ಡೇಟ್ ಆಫ್ ಬರ್ತ್ ಮೇಲೆ ಹೋಗ್ಬಿಡುತ್ತೆ. ಇನ್ ಕೇಸು 42ಕ್ಕೆ ನಿಲ್ಲಿಸಿದ್ರೆ 42.5 ಎಲ್ಲ ಪ್ರತಿಯೊಬ್ಬರು ಸೆಲೆಕ್ಷನ್ ಆಯ್ತೀರಾ, ಅರ್ಥ ಆಯ್ತಾ ಸ್ನೇಹಿತರೆ ನಿಮಗೆ? ಪರಿಶಿಷ್ಟ ಪಂಗಡನೂ ಅಷ್ಟೇ, ಈಗ 44.5 ನಿಲ್ಲಿಸಿದೆ.
44.5ಗೆ ನಿಲ್ಸೋನೆ ಅಲ್ವಾ? 44ಕ್ಕೆ ನಿಲ್ಸಿದ್ರೆ ಸ್ನೇಹಿತರೆ, 44.5 ಯಾರ್ಯಾರು ಹೊಡೆದಿದ್ದೀರಾ, ಡೇಟ್ ಆಫ್ ಬರ್ತ್ ಮೇಲೆ ಯಾರ್ಯಾರು ಹೋಗಿದ್ದೀರಾ, ಪ್ರತಿಯೊಬ್ಬರು ಸೆಲೆಕ್ಷನ್ ಆಯ್ತೀರಾ, ಪ್ರತಿಯೊಬ್ಬರು ಸೆಲೆಕ್ಷನ್ ಆಯ್ತೀರಾ. ಅರ್ಥ ಆಯ್ತಾ? 44ಕ್ಕೆ ನಿಲ್ಸಿದ್ರೆ 44.5 ಡೇಟ್ ಆಫ್ ಬರ್ತ್ ಮೇಲೆ ಯಾರ್ಯಾರು ಹೋಗಿದ್ರೆ ಪ್ರತಿಯೊಬ್ಬರು ಸೆಲೆಕ್ಷನ್ ಆಯ್ತೀರಾ. ಇನ್ ಕೇಸ್ ಏನಾದರೂ 43.5ಗೆ ನಿಲ್ಸಿದ್ರೆ 44 ಯಾರ್ಯಾರು ಹೊಡೆದಿದ್ರೆ ಎಲ್ಲರೂ ಸೆಲೆಕ್ಷನ್ ಆಯ್ತೀರಾ. ಅರ್ಥ ಆಯ್ತಾ? ಅರ್ಧ ಮಾರ್ಕ್ಸ್ ಜಾಸ್ತಿ ಯಾರ್ಯಾರು ಬರುತ್ತೆ ಪ್ರತಿಯೊಬ್ಬರು ಸೆಲೆಕ್ಷನ್ ಆಯ್ತೀರಾ. ಇದೇ ಥರ ಸೆಕೆಂಡ್ ಲಿಸ್ಟಲ್ಲಿ ನೀವು ಆಯ್ಕೆ ಆಗೋಂಥದ್ದು. ನೀವು ಯಾವತ್ತೂ ಈಕ್ವಲ್ ಇರೋಂಗಿಲ್ಲ. ಈಗ SC ಕ್ಯಾಟಗರಿಗೆ 43 ನಿಲ್ಸವನೆ, 1986 ನಿಲ್ಸವನೆ. ಇದು ಕೊನೆಯ ಮಾರ್ಕ್ಸು, ಕೊನೆಯ ಅಭ್ಯರ್ಥಿ ಡೇಟ್ ಆಫ್ ಬರ್ತ್ ಇದು. ಇದು ನಿಮ್ಮ ಗಮನದಲ್ಲಿರಲಿ. ಈಗ ಇನ್ ಕೇಸ್ ಏನಾದರೂ ಒಂದು ಮಾರ್ಕ್ಸ್ ಏನಾದರೂ ಕಡಿಮೆ ನಿಲ್ಸಿದ್ರೆ, SC category 42ಕ್ಕೆ ನಿಲ್ಸಿದ್ರೆ, 42.5, 43 ಯಾರ್ಯಾರು ಹೊಡೆದಿದ್ರ ಸ್ನೇಹಿತರೆ, ಎಲ್ಲರೂ ಕೂಡ ಸೆಲೆಕ್ಷನ್ ಆಯ್ತೀರಾ. ಆದರೆ 42ಕ್ಕೆ ಏನಾದರೂ ಇದು ಒಂದು ಮಾರ್ಕ್ಸ್ ಕಡಿಮೆ ಆದಾಗ 42 ಡೇಟ್ ಆಫ್ ಬರ್ತ್ ಮೇಲೆ ಅವರು ಹೋಗ್ತಾರೆ ಅಷ್ಟೇ. ಈಗ 42ಕ್ಕೆ ನಿಲ್ಲಿಸ್ತಾ, ಒಂದು ನಂಬರ್ ಕಡಿಮೆ ನಿಲ್ಲಿಸ್ತಾ, ಅದು ಈಕ್ವಲು ಏನಾದ್ರು ಡೇಟ್ ಆಫ್ ಬರ್ತ್ ಲಾಸ್ಟ್ ಅಭ್ಯರ್ಥಿ ಕ್ಯಾಂಡಿಡೇಟ್ ನಿಲ್ಲಿಸಿದ್ರೆ ಅವರು ಈಗ ಏನು ಇನ್ ಕೇಸ್ 88 ತನಕ ಎಳ್ದ, 42 ನಿಲ್ಲಿಸ್ಬಿಟ್ಟು ಅಂತ ಹೇಳಿದ್ರೆ, ಇನ್ನು 88, 89, 90 ಇವರೆಲ್ಲ ಮನೆಗೆ ಹೋದಂಗೆನೆ, ಈಚೆಗಿರೆಲ್ಲ ಮನೆಗೆ ಹೋದಂಗೆನೆ ಸ್ನೇಹಿತರೆ. ಅರ್ಥ ಆಯ್ತಾ ನಿಮಗೆ? ನಿಮಗೆಲ್ಲ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಅವ್ರು ಎಷ್ಟು ಜನ ಖಾಲಿ ಆಯ್ತಾರೆ ಸೆಕೆಂಡ್ ಲಿಸ್ಟಲ್ಲಿ, ಈ ಫಸ್ಟ್ ಲಿಸ್ಟಲ್ಲಿ ಎಷ್ಟು ಜನ ಬರಲ್ಲ, ಅದನ್ನು ಕೌಂಟ್ ಮಾಡಿ ಸೆಕೆಂಡ್ ಲಿಸ್ಟ್ಗೆ ಕರೆಯೋಂಥದ್ದು. ಅವರು ಅರ್ಧ ಮಾರ್ಕ್ಸ್ನವರು ಡೌನ್ ಮಾಡ್ಬೋದು, ಒಂದು ಮಾರ್ಕ್ಸ್ನವರು ಡೌನ್ ಮಾಡ್ಬೋದು. ಅರ್ಧ ಮಾರ್ಕ್ಸ್ ಡೌನ್ ಮಾಡಿದ್ರೆ ಏನೀಗ ಈಕ್ವಲ್ ಹೊಡೆದು ಸೆಲೆಕ್ಷನ್ ಆಗಿಲ್ಲ, ಅವರೆಲ್ಲ ಸೆಲೆಕ್ಷನ್ ಆಯ್ತೀರಾ, ಎಲ್ಲ ಸೆಲೆಕ್ಷನ್ ಆಯ್ತೀರಾ. ಡೇಟ್ ಆಫ್ ಬರ್ತ್ ಮ್ಯಾಟ್ರ್ ಆಗಲ್ಲ. ಆಗ ನೀವು 1990 ಅಲ್ಲ, 1095 ಅಲ್ಲ, 96 ಇದ್ರೂ ಸೆಲೆಕ್ಷನ್ ಆಯ್ತೀರಾ ಸ್ನೇಹಿತರೆ. ಅರ್ಥ ಆಯ್ತಾ ನಿಮಗೆ? ಈಕ್ವಲ್ ಇರಬಾರ್ದು. ಈಕ್ವಲ್ ಇದ್ದರೆ ಇನ್ಕ್ಲೂಡಿಂಗ್ ನಿಮ್ಮ ಡೇಟ್ ಆಫ್ ಬರ್ತು, ನೀವು ಕೊನೆಯ ಅಭ್ಯರ್ಥಿ ನೀವಾಗಿರಬೇಕು. ಅರ್ಥ ಆಯ್ತಾ ನಿಮಗೆಲ್ಲ? ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ನೋಡು, 3A category, 3A ಕ್ಯಾಟಗರಿಗೆ 45.5 ನಿಲ್ಲಿಸಿದ್ದಾನೆ, 1990ರ ತನಕ ಎಳ್ದಿದ್ದಾನೆ ಲಾಸ್ಟ್ ಕ್ಯಾಂಡಿಡೇಟು. ನಿಮಗೆಲ್ಲ ಅರ್ಥ ಆಯ್ತಾ? ಈಗ 45ಕ್ಕೆ ಬಂದರೆ 45.5 ಸೆಲೆಕ್ಷನ್. ಇದೇ ಥರ ಸ್ನೇಹಿತರೆ, ಕಟ್ ಆಫ್ನ, ಸೆಕೆಂಡ್ ಲಿಸ್ಟ್ ಕಟ್ ಆಫ್ನ ಆಯ್ಕೆ ಮಾಡೋವಂಥದ್ದು. ಯಾರು ಕೂಡ ಗೊಂದಲ ಆಗಬೇಡಿ, ಓಕೆನಾ? ಯಾರು ಕೂಡ ಗೊಂದಲ ಆಗಬೇಡಿ, ಹೆದರ್ಕೋಬೇಡಿ, ಆರಾಮಾಗಿರಿ. ಅರ್ಧ ಮಾರ್ಕ್ಸ್, ಒಂದು ಮಾರ್ಕ್ಸ್ ಇರೋರು ಆರಾಮಾಗಿರಿ. ಅದ್ರ ಮೇಲೆ ಕಡಿಮೆ ಅಂತ ಇರೋರು ದಯವಿಟ್ಟು ಭರವಸೆ ಅಂತೂ ಇಟ್ಕೋಬೇಡಿ. ತುಂಬ ಜನ ಇರ್ತಾರೆ, ಅರ್ಧ ಮಾರ್ಕ್ಸು, ಒಂದು ಮಾರ್ಕ್ಸು, ಈಕ್ವಲ್ ಮಾರ್ಕ್ಸಲ್ಲೇ ತುಂಬ ಜನ ಇರ್ತಾರೆ. ಹಾಗಾಗಿ ಸೆಕೆಂಡ್ ಲಿಸ್ಟ್ನ ಈ ಥರ ತಯಾರು ಮಾಡ್ತಾರೆ. ಅರ್ಥ ಆಯ್ತಾ? ಎಲ್ರಿಗೂ ಒಳ್ಳೇದಾಗಲಿ. ಸೆಕೆಂಡ್ ಲಿಸ್ಟ್ ಖಂಡಿತ ಬಂದೇ ಬರುತ್ತೆ. ಆರಾಮಾಗಿರಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಕರ್ನಾಟಕ, ಜೈ KSRTC.